ದೆಹಲಿಯಲ್ಲಿ ಯಮುನೆ ಶುದ್ಧವಾಗಿದೆ ಅಂತ ಕತೆ ಕಟ್ಟೋಕ್ ಹೋಗಿ ಇಡೀ ಬಿಜೆಪಿ ಬಣ್ಣಗೇಡಿಯಾಗಿದೆ. ಫೋಟೋಶೂಟ್ಗಾಗಿ ಭಾರಿ ವ್ಯವಸ್ಥೆ ಮಾಡಲಾಗಿತ್ತು, ಆದರೆ ಅದೆಲ್ಲವೂ ವ್ಯರ್ಥವಾಯಿತು. ಪ್ರಧಾನಿ ಮೋದಿ ಅವರ ಪಕ್ಷ ಮತ್ತು ಅವರ ಪಕ್ಷದ ನಾಯಕರ ಎಲ್ಲ ಹೇಳಿಕೆಗಳು ಎಷ್ಟು ಆಧಾರರಹಿತ ಮತ್ತು ಟೊಳ್ಳಾಗಿದೆ ಅಂತಂದ್ರೆ, ಫೋಟೋಶೂಟ್ ನಡೆದ್ರೆ ಮೋದಿ ಮುಜುಗರ ಅನುಭವಿಸಬೇಕಾಗಬಹುದು ಅಂತ ಭಾವಿಸಲಾಯಿತು. ಛತ್ ಹಬ್ಬದ ಹಿನ್ನೆಲೆಯಲ್ಲಿ ಬಿಹಾರ ಚುನಾವಣೆಗೆ ಮೊದಲು ಬಿಜೆಪಿಯ rekhagupta ಸರ್ಕಾರ ಯಮುನೆ ಶುದ್ಧವಾಗಿದೆ ಅನ್ನೋ ಭ್ರಮೆ ಹುಟ್ಟಿಸೋಕೆ ಹೊಸ ನಾಟಕವನ್ನೇ ಏರ್ಪಡಿಸಿತ್ತು. ಹೊಸ ಘಾಟ್ ನಿರ್ಮಿಸಲಾಯಿತು. ಯಮುನಾ ನದಿಯ ನೀರನ್ನ ನಿಲ್ಲಿಸಿ ಹೊಸ ಫಿಲ್ಟರ್ ಮಾಡಿದ ನೀರನ್ನ ಕೊಳದಲ್ಲಿ ತುಂಬಿಸಲಾಯಿತು. ಕೋಟಿಗಟ್ಟಲೆ ಖರ್ಚು ಮಾಡಲಾಯಿತು. ಆದ್ರೆ ಏನಾಯ್ತು? AAP ನಾಯಕ Saurabh Bharadwaj ಒಂದು ವಿಡಿಯೋ ಮಾಡಿದ್ರು. ಅದು ಸಾಮಾಜಿಕ ಮಾಧ್ಯಮದಲ್ಲಿ ವೈರಲ್ ಆಯಿತು. ಗೋಧಿ ಮೀಡಿಯಾಗಳು ಎಷ್ಟೇ ಮುಚ್ಚಿಡೋಕೆ ಯತ್ನಿಸಿದ್ರು ಬಿಜೆಪಿ ಬಣ್ಣ ಬಯಲಾಗೋದು ತಪ್ಪಲಿಲ್ಲ. Saurabh Bharadwaj ಪತ್ರಿಕಾಗೋಷ್ಠಿ ನಡೆಸಿ ಬಿಜೆಪಿಯ ಇಡೀ ನಾಟಕವನ್ನೇ ಬಹಿರಂಗಗೊಳಿಸಿದ್ರು. ಸುಳ್ಳು ಕತೆ ಹೆಣೆದು ಪ್ರಧಾನಿ ಫೋಟೋಶೂಟ್ಗೆ ಎಲ್ಲಾ ವ್ಯವಸ್ಥೆ ಮಾಡಲಾಗಿದ್ದನ್ನ ಭಾರದ್ವಾಜ್ ಬಯಲಿಗೆಳೆದ್ರು. ಮೋದಿ ಸೋಮವಾರ ಸಂಜೆ ಹೋಗ್ತಾರೆ ಅಂತ ಹೇಳಲಾಗಿತ್ತು, ಆದ್ರೆ ಹೋಗ್ಲಿಲ್ಲ. ಮಂಗಳವಾರ ಬೆಳಗ್ಗೆ ಬರಬಹುದು ಅಂತ ಗೋಧಿ ಮೀಡಿಯಾಗಳು ಕಾದಿದ್ವು, ಮೋದಿ ಬರ್ಲಿಲ್ಲ. ಇದು ಬಿಜೆಪಿಗೆ ಮತ್ತು ಅದರ ಹಿಂದಿರೋರಿಗೆ ಒಂದು ದೊಡ್ಡ ಪಾಠ. ಜನರ ಶಕ್ತಿ ಇನ್ನೂ ಸರ್ಕಾರಗಳ ಶಕ್ತಿಗಿಂತ ದೊಡ್ಡದಾಗಿದೆ ಅನ್ನೋದನ್ನ ಇದು ತೋರಿಸಿದೆ. ಸಾಮಾಜಿಕ ಮಾಧ್ಯಮದಲ್ಲಿ ಪ್ರಾಮಾಣಿಕರು ಸತ್ಯ ಹೇಳೋಕೆ ಮುಂದಾದ್ರೆ ಸತ್ಯವೇ ಮೇಲುಗೈ ಸಾಧಿಸುತ್ತೆ, ಸುಳ್ಳುಗಳು ಸೋಲತ್ತೆ ಅನ್ನೋದು ಸಾಬೀತಾಗಿದೆ. ಅಂತಿಮವಾಗಿ ಪ್ರಧಾನಮಂತ್ರಿ ಕಚೇರಿ ಬಿಹಾರ ಚುನಾವಣೆಗೆ ಮೊದಲು ಯೋಜಿಸಲಾದ ಫೋಟೋಶೂಟ್ ಅನ್ನು ರದ್ದುಗೊಳಿಸಬೇಕಾಯಿತು. ಬಿಜೆಪಿ ನಾಯಕತ್ವ ಮತ್ತು ಸರ್ಕಾರ ತೀವ್ರ ಮುಜುಗರಕ್ಕೊಳಗಾಗಿದೆ ಅಂತ ಹೇಳಲಾಗ್ತಿದೆ. ದೆಹಲಿಯ rekhagupta ಸರ್ಕಾರ ಇದೊಂದೇ ವಿಷಯದಲ್ಲಿ ಅಲ್ಲ, ದೆಹಲಿಯಲ್ಲಿ ಮಾಲಿನ್ಯವೇ ಇಲ್ಲ ಅಂತ ತೋರ್ಸೋದಕ್ಕೂ ಹೆಣಗಾಡಿದೆ ಅನ್ನೋದು ಬಯಲಾಗಿದೆ. ಬರೀ ಸುಳ್ಳುಗಳ ಮೂಲಕ ಜನರನ್ನ ನಂಬಿಸೋಕೆ ಯತ್ನಿಸಿ ಈಗ ತಾನೇ ಮುಜುಗರಕ್ಕೆ ತುತ್ತಾಗಿದೆ. ಪತ್ರಿಕಾಗೋಷ್ಠಿಯಲ್ಲಿ ಮಾತಾಡಿದ Saurabh Bharadwaj, ಈ ದೇಶದಲ್ಲಿ ಸತ್ಯ ಇನ್ನೂ ಹೊಳಿತಾ ಇದೆ ಮತ್ತು ಸುಳ್ಳಿನ ವಿರುದ್ಧ ಗೆಲ್ಲತ್ತೆ ಅಂತ ಹೇಳಿದ್ದಾರೆ. ಏನೇ ಇರಲಿ, ಸತ್ಯವನ್ನ ಸಾಮಾಜಿಕ ಮಾಧ್ಯಮಕ್ಕೆ ತರೋಕೆ ಎಲ್ಲರೂ ಪ್ರಯತ್ನಿಸಬೇಕು ಮತ್ತು ಸತ್ಯವನ್ನ ಹೆಚ್ಚೆಚ್ಚು ಹರಡೋ ಮೂಲಕ ಸುಳ್ಳನ್ನ ಜಯಿಸಬೇಕು ಅಂತ ಹೇಳಿದ್ದಾರೆ.
भारतीय जनता पार्टी ने, भारतीय जनता पार्टी की सरकार ने पूरी कोशिश की कि एक नकली यमुना बना के दुनिया को दिखा दिया जाए कि साहब हमने यमुना साफ कर दी और उसका पानी ऐसा है जैसे फिल्टर का पानी हो, मिनरल वाटर हो। और जैसा कि हमने कहा था कि वो फोटो शूट के लिए वो नकली यमुना तैयार की गई थी कि प्रधानमंत्री छठ पर बिहार इलेक्शन से एक हफ्ते पहले प्रधानमंत्री छठ पर भगवान सूर्य को अर्घ देंगे उस नकली यमुना में से। वहां पे उन्हीं टीवी कैमरास की एंट्री होगी जो भारतीय जनता पार्टी के कहने से अपने कैमरे को वहीं रखेंगे जहां कहा जाएगा, और इस तरीके से विजुअल बनाए जाएंगे कि कई महीनों तक रील पर यह तय हो जाएगा कि प्रधानमंत्री और भारतीय जनता पार्टी की सरकार ने यमुना साफ कर दी। कल शाम को सूर्यार्घ्य के समय पूरी तैयारियां हो गई, प्रोटोकॉल तय हो गया, पीएमओ की तरफ से निरीक्षण हो गया, मंत्रियों ने कई कई बार निरीक्षण कर लिए और प्रधानमंत्री कल शाम को नहीं आए। फिर कयास लगाए गए कि नहीं, शाम का नहीं, 28 तारीख का सुबह का सूर्य अर्घ्य देंगे प्रधानमंत्री। टेलीविजन चैनल्स पर एंकर तैयार थी, बार बार रिपोर्टर से कह रही थी बस प्रधानमंत्री आने ही वाले हैं, क्या सूचना है तुम्हारे पास, बहुत भव्य माहौल है, बस आने ही वाले हैं, और प्रधानमंत्री नहीं आए। ये एक बहुत बड़ी सीख है भारतीय जनता पार्टी की सरकार के लिए और हिंदुस्तान के तमाम लोगों के लिए कि लोगों की ताकत आज भी सरकारों की ताकत से बड़ी है। सोशल मीडिया की ताकत आज भी बहुत बड़ी है। अगर सोशल मीडिया चाह ले और सोशल मीडिया पे सच्चे लोग चाह लें कि सच्चाई को आगे बढ़ाएंगे तो सच जीतता है, झूठ हारता है।
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.